5 ವರ್ಷದೊಳಗಿನ ಮಗುವಿಗೆ ತಾಯಿ ಅತ್ತಿವಟ್ಟ ಶ್ರೀ ಅನ್ನಪೂರ್ಣೇಶ್ವರಿಯ ಸಾನ್ನಿಧ್ಯದಲ್ಲಿ ಅನ್ನಪ್ರಾಶನ ಕಾರ್ಯ ಮಾಡಲಾಗುತ್ತದೆ.
ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಲಕ್ಷ್ಮೀ ನಾರಾಯಣಾಭ್ಯಾಂ ದೇವತಾ.
ಪರಮೇಶ್ವರ ಪ್ರೀತ್ಯರ್ಥಂ ಲಕ್ಷ್ಮೀ ನಾರಾಯಣಾಭ್ಯಾಂ ದೇವತಾ
ಅನ್ನಪ್ರಾಶನ ಒಂದು ಹಿಂದೂ ಸಾಂಪ್ರದಾಯಿಕ ಸಂಸ್ಕಾರವಾಗಿದೆ. ಇದರರ್ಥ ಶಿಶುವಿಗೆ ಹಾಲನ್ನು ಹೊರತುಪಡಿಸಿ ಮೊದಲ ಬಾರಿಗೆ ಬೇಯಿಸಿದ ಆಹಾರವನ್ನು ತಿನ್ನಿಸುವುದಾಗಿದೆ.
ದದಾತಿ. ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ. ಸಂಕಲ್ಪ ಪೂಜಾ.
ಎಲ್ಲರಿಗೂ ತಮ್ಮ ಮಕ್ಕಳ ಮೊದಲ ನಗು, ಮೊದಲ ಹೆಜ್ಜೆ ಅಥವಾ ಮೊದಲ ಪದವು ಅತ್ಯಂತ ವಿಶೇಷ ಕ್ಷಣವಾಗಿರುತ್ತದೆ.
ಗುರವೇ ಸರ್ವಲೋಕಾನಾಂ ವಿಷಜ ಭವರೋಗಿಣಾನಿದಗೆ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯ ನಮಃ. ಶಿವ ಶಿವ ಶಂಭೋ.
ಅದು ನಿಮಗೆ ಸ್ಮರಣೀಯ ಕ್ಷಣವಾಗಿರುತ್ತದೆ. ಮುಡಿ ಸಂಸ್ಕಾರ ಮತ್ತು ನಾಮಕರಣ ಸಂಸ್ಕಾರದಂತೆಯೇ ಅನ್ನಪ್ರಾಶನ ಸಂಸ್ಕಾರವೂ ಸಹ ನಿಮ್ಮ ಮಗುವಿನ ಜೀವನದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ.
ಕ್ಷೇತ್ರಾಧೀಶ್ವರಿ ಅನ್ನಪೂರ್ಣೇಶ್ವರಿ ದೇವಿನಃ ಶುಭ ಅನುಗ್ರಹ ಸದಾಕಾಲ ಸಿದ್ಧ್ಯರ್ಥ ಪೂರ್ವಕ ಮಮ ಗೃಹದೇವತಾ.
ಅನ್ನಪೂರ್ಣೇಶ್ವರಿ ದೇವಿನಃ ಶುಭ ಅನುಗ್ರಹ ಸದಾಕಾಲ ಸಿದ್ಧ್ಯರ್ಥ ಪೂರ್ವಕ ಮಮ ಗೃಹದೇವತಾ. ಮನೆ ದೇವರ ಹೆಸರು
ಏಮಂದಮ್ಮ.
ಏಳುಮಲದಮ್ಮ ದೇವಿನಃ ಅನುಗ್ರಹ ಸಿದ್ಧ್ಯರ್ಥ.
ಏಳುಮಂದಮ್ಮ ದೇವಿನಃ ಅನುಗ್ರಹ
ಇಡೀ ಭೂಮಂಡಲದಲ್ಲಿ ಎಲ್ಲರೂ ನಂಬುವಂತ ದೇವತೆ ಎಂದರೆ ಅದು ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ರೈತ ಸಹ ಇವಳನ್ನೇ ನಂಬಿ ಜೀವನ ಮಾಡ್ತಾನೆ. ಕೋಟ್ಯಾಧಿಪತಿಯೂ ಸಹ ಇವಳಿಲ್ಲದೆ ಬದುಕಲಾರನು. ಎಷ್ಟೇ ಕೋಟಿ ಇದ್ದರೂ ಸಹ ಹೊಟ್ಟೆಗೆ ಅನ್ನ ತಿನ್ನಲೇಬೇಕು. ಅನ್ನದಾತರಿಗೆ ಒಲಿಯುವಂತಹ ದೇವಿ ಶ್ರೀ attivata annapoorneshwari ದೇವಿ. ಎಂಥ ಶ್ರೀಮಂತನಾದರೂ ಬಡವನಾದರೂ ಹೊಟ್ಟೆಗೆ ಅನ್ನ ತಿನ್ನಲೇಬೇಕು. ಕಷ್ಟದಲ್ಲಿದ್ದವರಿಗೆ ಒಂದು ತುತ್ತು ಅನ್ನ ನೀಡಿದರೆ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನಿಮ್ಮೊಂದಿಗೆ ಇರುತ್ತಾಳೆ.
ಅದೇ ರೀತಿ ಅನ್ನಪೂರ್ಣೇಶ್ವರಿ ದೇವಿ ದರ್ಶನ ಮಾಡಿದರೆ ನಿಮಗೆ ಸಕಲ ಸಮಸ್ಯೆ ಬಗೆಹರಿಯುತ್ತದೆ. ಅನ್ನಪೂರ್ಣೇಶ್ವರಿ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಸಹ ನಡೆಯುತ್ತದೆ. ಪ್ರತಿದಿನ ಬಂದಂತಹ ಭಕ್ತರಿಗೆ ಅನ್ನ ಸಂತರ್ಪಣೆ ಸಹ ಇರುತ್ತದೆ. ಇಲ್ಲಿ ಸರ್ಪದೋಷ ನಿವಾರಣೆ ಸಹ ನಡೆಯುತ್ತದೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಎಂದೇ ಇಲ್ಲಿ ಸರ್ಪದೋಷ ನಿವಾರಣೆ ಮಾಡಲಾಗುತ್ತಿದೆ. ಅದಲ್ಲದೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ತಾಯಿ ಬಗಲಾಂಬಿಕೆ ಹೋಮ ಸಹ ನಡೆಯುತ್ತದೆ. ಇಲ್ಲಿ ತಾಯಿಗೆ 1 ರೂಪಾಯಿ ಹರಕೆ ಕಟ್ಟಿದರೆ ಸಾಕು, ನಿಮ್ಮ ಸಮಸ್ಯೆಗಳು ಮಾಯವಾಗುತ್ತದೆ. ಇಲ್ಲಿ ತಾಯಿಗೆ ಬೆಲ್ಲದ ಆರತಿ ಮಾಡುವುದರಿಂದ ಆರೋಗ್ಯ ಸಮಸ್ಯೆ, ನಿಮ್ಮ ಕೆಲಸದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯುವುದು, ಕಂಕಣ ಭಾಗ್ಯ ಕೂಡಿ ಬರುವುದು, ಮಕ್ಕಳ ಭಾಗ್ಯ ದೊರೆಯುವುದು ಹಾಗೂ ನೀವು ಅಂದುಕೊಂಡ ಎಲ್ಲ ಕೆಲಸಗಳು ಕೂಡ ಆಗುತ್ತವೆ. ಈ ಕ್ಷೇತ್ರದಲ್ಲಿ ಬಹಳ ವಿಶೇಷತೆ ಇದೆ. ಬಂದಂತಹ ಭಕ್ತರಿಗೆ ಮನಃಶಾಂತಿ ನೀಡುವಂತಹ ಸ್ಥಳವಾಗಿದೆ. ಹೆಣ್ಣು ಮಕ್ಕಳಿಗೆ ಅವರ ತವರು ಮನೆಗೆ ಬಂದಂತ ಭಾವನೆ ಎನಿಸುತ್ತದೆ. ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಇಷ್ಟಾರ್ಥಗಳನ್ನ ಕೇಳಿಕೊಳ್ಳಿ. ತಾಯಿ ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನ ಪೂರೈಸುತ್ತಾಳೆ. ಮಕ್ಕಳ ಜ್ಞಾಪಕ ಶಕ್ತಿ ವೃದ್ಧಿಯಾಗಲು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಗೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿಸಿದರೆ ಮಕ್ಕಳ ಬುದ್ಧಿ ಚುರುಕಾಗುತ್ತದೆ. ಪ್ರತಿ ಶುಕ್ರವಾರ ಹುಣ್ಣಿಮೆಯಂದು ಜೇನುತುಪ್ಪದ ಅಭಿಷೇಕ ಮಾಡಿಸಿದರೆ ತುಂಬಾನೇ ಒಳ್ಳೆಯದಾಗುತ್ತದೆ. ಒಮ್ಮೆ ನೀವು ಸಹ ಭೇಟಿ ನೀಡಿ.